ಮುಡಾ ಅಧಿಕಾರಿಗಳಿಗೂ ಕೂಡ ಶುರುವಾಯ್ತು E D ಟೆನ್ಶನ್. ಯಾಕಂದ್ರೆ ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾನೆ ಇದೆ E D. ನೋಟಿಸ್ ಕೊಟ್ಟು ತುರ್ತು ಮಾಹಿತಿ ಇಮಿಡಿಯೇಟ್ ಆಗಿ ಕಳಿಸಿ ಮಾಹಿತಿಯನ್ನ ಅಂತ ಕೇಳ್ತಾ ಇದೆ E D. Enforcement directorate angle ಸಿಕ್ಕಾಪಟ್ಟೆ ಸ್ಟ್ರೆಂಥನ್ ಆಗ್ತಾ ಇದೆ. ಮುಡಾ ಆಯುಕ್ತರಿಗೂ ಕೂಡ E D ಪತ್ರ ಬರೆದಿದೆ. ಪತ್ರದ ಮೇಲೆ ಪತ್ರ ಬರಿತಾ ಇದ್ದಾರೆ, ಇಂತಿಂತ ಮಾಹಿತಿ ಬೇಕು. ಯಾಕಂತಂದ್ರೆ ಅದರಲ್ಲಿ ಅಕ್ರಮ ಹಣದ ವಾಸನೆ ಬಹಳ ಬಹಳ ಹೊಡಿತಾ ಇದೆ. ಅತ್ಯಂತ ತುರ್ತಾಗಿ ಇದನ್ನೆಲ್ಲ ಕೊಡಿ ಡೀಟೇಲ್ಸ್ ಅಂತ ಕೇಳ್ತಾ ಇದ್ರೆ ಅಲ್ಲಿ ಇಲ್ಲ ಕೊಡಕ್ಕೆ ಎಲ್ಲಿದೆ ಅಂತ ಆರೋಪ ಇದೆ. ಯಾಕಂದ್ರೆ ಎಷ್ಟೊಂದು ಫೈಲ್ಗಳನ್ನ ಹೊತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅನ್ನೋಂತ ಮಾಹಿತಿ ಕೂಡ ಇದೆ. ಅಲ್ಲಿ ಇಲ್ಲವೇ ಇಲ್ಲ, ಫೈಲ್ಗಳೇ ನಾಪತ್ತೆ ಆಗಿದೆ ಅಂತಿದೆ ಮಾಹಿತಿ. ಹಾಗಾದ್ರೆ ಎಲ್ಲಿಂದ ಕೊಡ್ತಾರೆ? ಬಿಡ್ತಾ ಇಲ್ಲ E D. ಅದೆಲ್ಲವನ್ನ ಮನಿ ಲಾಂಡ್ರಿಂಗ್ ಆಕ್ಟ್ ಅಪ್ಲೈ ಆಗುತ್ತೆ, ಅದೆಲ್ಲವನ್ನ ತೆಗಿತಾ ಇದ್ದಾರೆ ಹೊರಗಡೆ ಅಂತ. ಉಳಿದ ಸೈಟ್ಗಳು ಇನ್ನೇನೇನ್ ಏನೇನ್ ಆದವು, ಯಾವ್ಯಾವ ಸೈಟು ಅನ್ನುವಂಥ ಎಲ್ಲ ವಿವರವನ್ನ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇದರಲ್ಲಿ ತೆಗೆಯೋದಕ್ಕೆ ನೋಡ್ತಾ ಇದೆ. ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾ ಇದೆ. ಎಲ್ಲಿ ಹೋಗಿ ಮುಟ್ಟತ್ತೆ ಇದು ಅಂತ ಆಸ್ ಆಫ್ ನಾವು ನಾವು ನೋಡಿದ್ರೆ ಇದೊಂದು ಇಷ್ಟರವರೆಗೆ ನಾವು ನೋಡಿದ್ದು Shripad, tip of the iceberg.
Actually ಜಾರಿ ನಿರ್ದೇಶನಾಲಯ ಎಂಟ್ರಿ ಆದ್ಮೇಲೆ ಈ ಒಂದು ಕೇಸ್ಗೆ ಮಹತ್ತರವಾದಂತಹ ತಿರುವು ಸಿಕ್ಕಿದೆ. ಅದರಲ್ಲೂ ಇದನ್ನ ಸಹಜವಾಗಿ ರಾಜಕೀಯವಾಗಿ ಈಗಾಗಲೇ ಕಮೆಂಟ್ ಮಾಡ್ತಿದ್ದಾರೆ.
And E D entry ಆದಾಗ yes
ನಿನ್ನೆ ಎಚ್ ಕೆ ಪಾಟೀಲ್ ಅವರು ಈ ರೀತಿ ಮುಟ್ಗೋಲು ಹಾಕೊಂಡಿದ್ದಕ್ಕೆ ರಾಜಕೀಯ ದುರುದ್ದೇಶದಿಂದ ಈ ರೀತಿ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಿರೋದು.
yes yes E D enter ಆದಾಗ್ಲಿಂದನೂ ಅವ್ರು ಅದನ್ನ ಹೇಳ್ತಾ ಇದ್ದಾರೆ congress ಏನು ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಎಸ್, ನಾವೊಂದು ಕ್ವಿಕ್ ಆಗಿ ಅಲ್ಲಿ ಗ್ರೌಂಡ್ ರಿಪೋರ್ಟ್ ಏನಿದೆ ಅಂತ ತಿಳ್ಕೊಂಡು ಬಂದ್ಬಿಡೋಣ. ನಮ್ಮ ಪ್ರತಿನಿಧಿ ವಿನೋದ್ ಫೋನ್ ಕನೆಕ್ಟ್ ಆಗಿದ್ದಾರೆ. ವಿನೋದ್, ಈಗ E D ಮತ್ತೆ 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 ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ಇನ್ನೂ ಹೆಚ್ಚಿನ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೇಳ್ತಾ ಇದೆ. ಯಾಕಂತಂದ್ರೆ ಅಲ್ಲಿ ಹಂಚಿಕೆ ಆಗಿರುವ, ವಿಶೇಷವಾಗಿ ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಹಂಚಿಕೆ ಆಗಿರುವ ಅನೇಕ ಸೈಟ್ಗಳ ವಿವರ ಏನಿದೆ ಅದು ಈ ಬೇನಾಮಿ ಆ, ಒಂದು ವ್ಯವಹಾರದಲ್ಲಿ ಆಗ್ಬಿಟ್ಟಿದೆ ಅನ್ನುವಂಥ ಒಂದು ಅನುಮಾನ ಇದೆ. ಮತ್ತೆ ಮನಿ ಲಾಂಡ್ರಿಂಗ್ ಆಕ್ಟ್ ಅಂಡರ್ ಅಲ್ಲಿ ಅಂದ್ರೆ ಅಕ್ರಮ ಅಕ್ರಮ ಹಣಕಾಸಿನ ವಹಿವಾಟಿನ ಅಡಿಯಲ್ಲಿ ಬರುತ್ತೆ ಅನ್ನುವಂಥ ಒಂದು ಆರೋಪ. ಹಂಗಾಗಿ ಈಗ ಅಷ್ಟು ಡೀಟೇಲ್ಸ್ ಮುಡಾದಲ್ಲಿ ಇದೆಯಾ ಕೊಡೋದಕ್ಕೆ, ಅಥವಾ ಫೈಲ್ಗಳು ನಾಪತ್ತೆ ಆಗಿದೆಯಾ, ಮುಡಾದ ಪರಿಸ್ಥಿತಿ ಏನಿದೆ, E D ದಾಳಿ ಅಂದ್ರೆ E D ಈ ಏನ್ ಕೇಳ್ತಾ ಇದೆಯಲ್ಲ, ಈ ಡೀಟೇಲ್ಸ್ ಏನ್ ಕೇಳ್ತಾ ಇದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಈಗ ಕೇಸ್ ನಡೀತಾ ಇದೆಯಲ್ಲ ಕೋರ್ಟಲ್ಲಿ, ಅದನ್ನ ಎಷ್ಟರ ಮಟ್ಟಿಗೆ ಸ್ಟ್ರೆಂಥನ್ ಮಾಡುತ್ತೆ siddaramaiah ವಿರುದ್ಧ? ವಿನೋದ್.
ಶ್ರೀಲಕ್ಷ್ಮಿ, ಈಗಾಗಲೇ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಈಗಾಗಲೇ E D ಯಾವಾಗ ಎಂಟ್ರಿ ಆಯ್ತೋ ಅಲ್ಲಿಗೆ ಈ ಫಿಫ್ಟಿ ಫಿಫ್ಟಿ ಹಗರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಒಂದಷ್ಟು ನಡುಕ ಅಂತೂ ಶುರು ಆಗಿತ್ತು. ಆರಂಭದಲ್ಲಿ ಸತತ ಮೂರು ನಾಲ್ಕು ತಿಂಗಳ ಕಾಲ ಈ E D raid ಮಾಡೋ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕಿತ್ತು. ಇಂತಹ ಸಂದರ್ಭದಲ್ಲಿ ಅವರಿಗೆ ಸಿಕ್ಕಂತಹ ಮಾಹಿತಿಗಳನ್ನ ಸಾಕಷ್ಟು ಕೂಲಂಕುಷವಾಗಿ ಪರಿಶೀಲನೆ ನಡೆಸಿದ್ದಾರೆ. ಪಿನ್ ಟು ಪಿನ್ ಅಂದ್ರೆ ಸೈಟ್ ಟು ಸೈಟ್ ಯಾವೆಲ್ಲ ಸೈಟ್ಗಳಲ್ಲಿ ಅಕ್ರಮ ಆಗಿದೆ ಅನ್ನುವಂತಹ ಲಿಸ್ಟ್ ಅಲ್ಲಿ ಈಗಾಗಲೇ ರೆಡಿ ಮಾಡಿಕೊಂಡಿರುವಂತದ್ದು. ಈಗ ನಮಗೆ ಸಿಗ್ತಿರುವಂತಹ ಮಾಹಿತಿಗಳ ಪ್ರಕಾರವಾಗಿ ಆರ್ನೂರ ಮೂವತ್ತೊಂದು ಲಿಸ್ಟ್ ಏನಿದೆ ಆ ಲಿಸ್ಟ್ ನ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡಬೇಕು ಅಂತೇಳಿ ಈಗಾಗಲೇ ಮುಡಾದ ಆಯುಕ್ತರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಇದೇ ರೀತಿಯಾದಂತಹ ಹಲವು ಪತ್ರಗಳು ಅಂದ್ರೆ ಈಗಾಗಲೇ ಏನು ನೂರ ನಲವತ್ತೆರಡು ಸ್ಥಿರಾಸ್ತಿಗಳನ್ನ ಮುಟ್ಕೊಳ್ಳ ಹಾಕೊಳ್ಳಲಾಗಿದೆ. ಮುಡಾದಲ್ಲೂ ಕೂಡ ಈಗಾಗಲೇ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ನಿವೇಶನಗಳನ್ನ ಈ ರೀತಿಯಾಗಿ ಅಕ್ರಮವಾಗಿ ಹಂಚಿಕೆ ಮಾಡಿರುವಂತಹ ಆರೋಪ ಇದೆ. ಸೊ ಹೀಗಾಗಿ E D ಸಂಪೂರ್ಣವಾದಂತಹ ತನಿಖೆಯನ್ನ ಮಾಡ್ತಿರೋ ಕಾರಣಕ್ಕಾಗಿ ಪ್ರತಿಯೊಂದು ಮಾಹಿತಿಯನ್ನ ಕೇಳ್ತಾ ಇರುವಂತದ್ದು. ಮುಡಾ ಆಯುಕ್ತರಿಗೆ ಈಗಾಗಲೇ ಪತ್ರಗಳ ಮೇಲೆ ಪತ್ರಗಳು ಬರ್ತಾ ಇದೆ. ಸೊ ಹೀಗಾಗಿ ಪ್ರತಿಯೊಂದು ಪತ್ರಕ್ಕೂ ಕೂಡ
ಮುಡಾದಲ್ಲಿ ಪರಿಸ್ಥಿತಿ ಏನಿದೆ, ಆಫೀಸರ್ಸ್ ಏನ್ ಮಾಡ್ತಾರಂತೆ, ಕೊಡಕ್ಕೆ ಅಲ್ಲಿ ಮಾಹಿತಿ ಇದೆಯಾ? ನಿಮ್ಮ ಇಂಟರ್ನಲ್ ಸೋರ್ಸಸ್ ಏನ್ ಹೇಳ್ತವೆ, ಅಲ್ಲಿ ಡೀಟೇಲ್ಸ್ ಇದೆಯಾ? ಅಧಿಕಾರಿಗಳ ಪರಿಸ್ಥಿತಿ ಏನಾಗಿದೆ ಅಂತ?
ಶ್ರೀಲಕ್ಷ್ಮಿ, ನಿಜಕ್ಕೂ ಕೂಡ ಅವ್ರು ಕೇಳ್ತಾ ಇರುವಂತಹ ಮಾಹಿತಿಗಳೆಲ್ಲ ಈಗ ಸದ್ಯಕ್ಕೆ ಕೊಡ್ತಾ ಇದ್ರು ಕೂಡ ಬಹುತೇಕ ದಾಖಲೆಗಳು ಈಗಾಗಲೇ ಸಾಕಷ್ಟು ಮಿಸ್ ಆಗಿರುವಂತದ್ದು. ಯಾಕಂತಂದ್ರೆ ಈಗಾಗಲೇ ಆ ಈಗಾಗಲೇ ಒಂದು ವರದಿ ಅಂತ ಸಿಕ್ಕಿರುವಂತಹ ಮಾಹಿತಿಗಳ ಪ್ರಕಾರವಾಗಿ ಸಾಕಷ್ಟು ದಾಖಲಾತಿಗಳು ಈಗಾಗಲೇ ಮುಡಾದಲ್ಲೂ ಕೂಡ ಮಿಸ್ ಆಗಿರುವಂತದ್ದು. ಯಾಕಂದ್ರೆ ಒಂದಷ್ಟು ದಾಖಲಾತಿಗಳನ್ನ ಸಚಿವರು ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಮತ್ತೊಂದು ದಾಖಲಾತಿಗಳನ್ನ ಈಗಾಗಲೇ ಒಂದು ಆಯೋಗ ತನಿಖೆ ಮಾಡ್ತಾ ಇದೆ.
Okay,
ಸೊ ಹೀಗಾಗಿ ಒಂದಷ್ಟು ಗೊಂದಲ ಅಂತೂ ಮುಡಾ ಆಯುಕ್ತರಿಗೂ ಇದೆ. ಯಾಕಂದ್ರೆ ಸಾಕಷ್ಟು ಪತ್ರಗಳು ಬರ್ತಾರೆ ಕಾರಣಕ್ಕಾಗಿ ಅವ್ರಿಗೆ ಈ ಕೆಲಸ ಮಾಡ್ಬೇಕಾ ಅಥವಾ ದಾಖಲೆಗಳ ಒದಗಿಸ್ಬೇಕಾ, ಒಂದಷ್ಟು ಗೊಂದಲದಲ್ಲೂ ಕೂಡ ಈಗಾಗಲೇ ಮುಡಾ ಆಯುಕ್ತರು ಕೂಡ ಇದ್ದಂತೆ ಕಾಣ್ತಾ ಇರುವಂತದ್ದು. Srilakshmi.
right, thank you Vinod ಡೀಟೇಲ್ಸ್ಗಾಗಿ. ಮುಡಾ ಅಧಿಕಾರಿಗಳಿಗೂ ಕೂಡ ಶುರುವಾಯ್ತು E D ಟೆನ್ಶನ್. ಯಾಕಂದ್ರೆ ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾನೆ ಇದೆ E D. ನೋಟಿಸ್ ಕೊಟ್ಟು ತುರ್ತು ಮಾಹಿತಿ ಇಮಿಡಿಯೇಟ್ ಆಗಿ ಕಳಿಸಿ ಮಾಹಿತಿಯನ್ನ ಅಂತ ಕೇಳ್ತಾ ಇದೆ E D. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಆಂಗಲ್ ಸಿಕ್ಕಾಪಟ್ಟೆ ಸ್ಟ್ರೆಂಥನ್ ಆಗ್ತಾ ಇದೆ. ಮುಡಾ ಆಯುಕ್ತರಿಗೂ ಕೂಡ E D ಪತ್ರ ಬರೆದಿದೆ, ಪತ್ರದ ಮೇಲೆ ಪತ್ರ ಬರಿತಾ ಇದ್ದಾರೆ, ಇಂತಿಂತ ಮಾಹಿತಿ ಬೇಕು. ಯಾಕಂತಂದ್ರೆ ಅದರಲ್ಲಿ ಅಕ್ರಮ ಹಣದ ವಾಸನೆ ಬಹಳ ಬಹಳ ಹೊಡಿತಾ ಇದೆ. ಅತ್ಯಂತ ತುರ್ತಾಗಿ ಇದನ್ನೆಲ್ಲ ಕೊಡಿ ಡೀಟೇಲ್ಸ್ ಅಂತ ಕೇಳ್ತಾ ಇದ್ದಾರೆ. ಅಲ್ಲಿ ಇಲ್ಲ ಕೊಡಕ್ಕೆ ಎಲ್ಲಿದೆ ಅಂತ ಆರೋಪ ಇದೆ. ಯಾಕಂದ್ರೆ ಎಷ್ಟೊಂದು ಫೈಲ್ಗಳನ್ನ ಹೊತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅನ್ನೋಂತ ಮಾಹಿತಿ ಕೂಡ ಇದೆ. ಅಲ್ಲಿ ಇಲ್ಲವೇ ಇಲ್ಲ, ಫೈಲ್ಗಳೇ ನಾಪತ್ತೆ ಆಗಿದೆ ಅಂತಿದೆ ಮಾಹಿತಿ. ಹಾಗಾದ್ರೆ ಎಲ್ಲಿಂದ ಕೊಡ್ತಾರೆ? ಬಿಡ್ತಾ ಇಲ್ಲ E D. ಅದೆಲ್ಲವನ್ನ ಮನಿ ಲಾಂಡ್ರಿಂಗ್ ಆಕ್ಟ್ ಅಪ್ಲೈ ಆಗುತ್ತೆ, ಅದೆಲ್ಲವನ್ನ ತೆಗಿತಾ ಇದ್ದಾರೆ ಹೊರಗಡೆ ಅಂತ. ಉಳಿದ ಸೈಟ್ಗಳು ಇನ್ನೇನೇನ್ ಏನೇನ್ ಆದವು, ಯಾವ್ಯಾವ ಸೈಟು ಅನ್ನುವಂತ ಎಲ್ಲ ವಿವರವನ್ನ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇದರಲ್ಲಿ ತೆಗೆಯೋದಕ್ಕೆ ನೋಡ್ತಾ ಇದೆ. ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾ ಇದೆ. ಎಲ್ಲಿ ಹೋಗಿ ಮುಟ್ಟತ್ತೆ ಇದು ಅಂತ ಆಸ್ ಆಫ್ ನಾವು ನಾವು ನೋಡಿದ್ರೆ ಇದೊಂದು ಇಷ್ಟರವರೆಗೆ ನಾವು ನೋಡಿದ್ದೇವೆ Shripad, tip of the iceberg.
Actually ಜಾರಿ ನಿರ್ದೇಶನಾಲಯ ಎಂಟ್ರಿ ಆದ್ಮೇಲೆ ಈ ಒಂದು ಕೇಸ್ಗೆ ಮಹತ್ತರವಾದಂತಹ ತಿರುವು ಸಿಕ್ಕಿದೆ. ಅದರಲ್ಲೂ ಇದನ್ನ ಸಹಜವಾಗಿ ರಾಜಕೀಯವಾಗಿ ಈಗಾಗಲೇ ಕಮೆಂಟ್ ಮಾಡ್ತಿದ್ದಾರೆ.
And E D entry ಆದಾಗ yes
ನಿನ್ನೆ ಎಚ್ ಕೆ ಪಾಟೀಲ್ ಅವರು ಈ ರೀತಿ ಮುಟ್ಗೋಲು ಹಾಕೊಂಡಿದ್ದಕ್ಕೆ ರಾಜಕೀಯ ದುರುದ್ದೇಶದಿಂದ ಈ ರೀತಿ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಿರೋದು.
yes yes E D enter ಆದಾಗ್ಲಿಂದನೂ ಅವ್ರು ಅದನ್ನ ಹೇಳ್ತಾ ಇದ್ದಾರೆ congress ಏನು ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಎಸ್, ನಾವೊಂದು ಕ್ವಿಕ್ ಆಗಿ ಅಲ್ಲಿ ಗ್ರೌಂಡ್ ರಿಪೋರ್ಟ್ ಏನಿದೆ ಅಂತ ತಿಳ್ಕೊಂಡು ಬಂದ್ಬಿಡೋಣ. ನಮ್ಮ ಪ್ರತಿನಿಧಿ ವಿನೋದ್ ಫೋನ್ ಕನೆಕ್ಟ್ ಆಗಿದ್ದಾರೆ. ವಿನೋದ್, ಈಗ E D ಮತ್ತೆ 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 ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ಇನ್ನೂ ಹೆಚ್ಚಿನ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೇಳ್ತಾ ಇದೆ. ಯಾಕಂತಂದ್ರೆ ಅಲ್ಲಿ ಹಂಚಿಕೆ ಆಗಿರುವ, ವಿಶೇಷವಾಗಿ ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಹಂಚಿಕೆ ಆಗಿರುವ ಅನೇಕ ಸೈಟ್ಗಳ ವಿವರ ಏನಿದೆ ಅದು ಈ ಬೇನಾಮಿ ಆ, ಒಂದು ವ್ಯವಹಾರದಲ್ಲಿ ಆಗ್ಬಿಟ್ಟಿದೆ ಅನ್ನುವಂಥ ಒಂದು ಅನುಮಾನ ಇದೆ. ಮತ್ತೆ ಮನಿ ಲಾಂಡ್ರಿಂಗ್ ಆಕ್ಟ್ ಅಂಡರ್ ಅಲ್ಲಿ ಅಂದ್ರೆ ಅಕ್ರಮ ಅಕ್ರಮ ಹಣಕಾಸಿನ ವಹಿವಾಟಿನ ಅಡಿಯಲ್ಲಿ ಬರುತ್ತೆ ಅನ್ನುವಂಥ ಒಂದು ಆರೋಪ. ಹಾಗಾಗಿ ಈಗ ಅಷ್ಟು ಡೀಟೇಲ್ಸ್ ಮುಡಾದಲ್ಲಿ ಇದೆಯಾ ಕೊಡೋದಕ್ಕೆ, ಅಥವಾ ಫೈಲ್ಗಳು ನಾಪತ್ತೆ ಆಗಿದೆಯಾ, ಮುಡಾದ ಪರಿಸ್ಥಿತಿ ಏನಿದೆ, E D ದಾಳಿ ಅಂದ್ರೆ E D ಈ ಏನ್ ಕೇಳ್ತಾ ಇದೆಯಲ್ಲ, ಈ ಡೀಟೇಲ್ಸ್ ಏನ್ ಕೇಳ್ತಾ ಇದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಈಗ ಕೇಸ್ ನಡೀತಾ ಇದೆಯಲ್ಲ ಕೋರ್ಟಲ್ಲಿ, ಅದನ್ನ ಎಷ್ಟರ ಮಟ್ಟಿಗೆ ಸ್ಟ್ರೆಂಥನ್ ಮಾಡುತ್ತೆ siddaramaiah ವಿರುದ್ಧ? ವಿನೋದ್.
ಶ್ರೀಲಕ್ಷ್ಮಿ, ಈಗಾಗಲೇ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಇ ಡಿ ಯಾವಾಗ ಎಂಟ್ರಿ ಆಯ್ತು ಅಲ್ಲಿಗೆ ಈ ಫಿಫ್ಟಿ ಫಿಫ್ಟಿ ಹಗರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಒಂದಷ್ಟು ನಡುಕ ಅಂತೂ ಶುರು ಆಗಿತ್ತು. ಆರಂಭದಲ್ಲಿ ಸತತ ಮೂರು ನಾಲ್ಕು ತಿಂಗಳ ಕಾಲ ಈ ಇ ಡಿ ರೈಡ್ ಮಾಡೋ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕಿತ್ತು. ಇಂತಹ ಸಂದರ್ಭದಲ್ಲಿ ಅವರಿಗೆ ಸಿಕ್ಕಂತಹ ಮಾಹಿತಿಗಳನ್ನ ಸಾಕಷ್ಟು ಕೂಲಂಕುಷವಾಗಿ ಪರಿಶೀಲನೆ ನಡೆಸಿದ್ದಾರೆ. ಪಿನ್ ಟು ಪಿನ್ ಅಂದ್ರೆ ಸೈಟ್ ಟು ಸೈಟ್ ಯಾವೆಲ್ಲ ಸೈಟ್ಗಳಲ್ಲಿ ಅಕ್ರಮ ಆಗಿದೆ ಅನ್ನುವಂತಹ ಲಿಸ್ಟ್ ಅಲ್ಲಿ ಈಗಾಗಲೇ ರೆಡಿ ಮಾಡಿಕೊಂಡಿರುವಂತದ್ದು. ಈಗ ನಮಗೆ ಸಿಗ್ತಿರುವಂತಹ ಮಾಹಿತಿಗಳ ಪ್ರಕಾರವಾಗಿ ಆರ್ನೂರ ಮೂವತ್ತೊಂದು ಲಿಸ್ಟ್ ಏನಿದೆ ಆ ಲಿಸ್ಟ್ ನ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡಬೇಕು ಅಂತೇಳಿ ಈಗಾಗಲೇ ಮುಡಾದ ಆಯುಕ್ತರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಇದೇ ರೀತಿಯಾದಂತಹ ಹಲವು ಪತ್ರಗಳು ಅಂದ್ರೆ ಈಗಾಗಲೇ ಏನು ನೂರ ನಲವತ್ತೆರಡು ಸ್ಥಿರಾಸ್ತಿಗಳನ್ನ ಮುಟ್ಕೊಳ್ಳ ಹಾಕೊಳ್ಳಲಾಗಿದೆ. ಮುಡಾದಲ್ಲೂ ಕೂಡ ಈಗಾಗಲೇ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ನಿವೇಶನಗಳನ್ನ ಈ ರೀತಿಯಾಗಿ ಅಕ್ರಮವಾಗಿ ಹಂಚಿಕೆ ಮಾಡಿರುವಂತಹ ಆರೋಪ ಇದೆ. ಸೊ ಹೀಗಾಗಿ ಇ ಡಿ ಸಂಪೂರ್ಣವಾದಂತಹ ತನಿಖೆಯನ್ನ ಮಾಡ್ತಿರೋ ಕಾರಣಕ್ಕಾಗಿ ಪ್ರತಿಯೊಂದು ಮಾಹಿತಿಯನ್ನ ಕೇಳ್ತಾ ಇರುವಂತದ್ದು. ಮುಡಾ ಆಯುಕ್ತರಿಗೆ ಈಗಾಗಲೇ ಪತ್ರಗಳ ಮೇಲೆ ಪತ್ರಗಳು ಬರ್ತಾ ಇದೆ. ಸೊ ಹೀಗಾಗಿ ಪ್ರತಿಯೊಂದು ಪತ್ರಕ್ಕೂ ಕೂಡ
ಮುಡಾದಲ್ಲಿ ಪರಿಸ್ಥಿತಿ ಏನಿದೆ, ಆಫೀಸರ್ಸ್ ಏನ್ ಮಾಡ್ತಾರಂತೆ, ಕೊಡಕ್ಕೆ ಅಲ್ಲಿ ಮಾಹಿತಿ ಇದೆಯಾ? ನಿಮ್ಮ ಇಂಟರ್ನಲ್ ಸೋರ್ಸಸ್ ಏನ್ ಹೇಳ್ತವೆ, ಅಲ್ಲಿ ಡೀಟೇಲ್ಸ್ ಇದೆಯಾ? ಅಧಿಕಾರಿಗಳ ಪರಿಸ್ಥಿತಿ ಏನಾಗಿದೆ ಅಂತ?
ಶ್ರೀಲಕ್ಷ್ಮಿ, ನಿಜಕ್ಕೂ ಕೂಡ ಅವ್ರು ಕೇಳ್ತಾ ಇರುವಂತಹ ಮಾಹಿತಿಗಳೆಲ್ಲ ಈಗ ಸದ್ಯಕ್ಕೆ ಕೊಡ್ತಾ ಇದ್ರು ಕೂಡ ಬಹುತೇಕ ದಾಖಲೆಗಳು ಈಗಾಗಲೇ ಸಾಕಷ್ಟು ಮಿಸ್ ಆಗಿರುವಂತದ್ದು. ಯಾಕಂತಂದ್ರೆ ಈಗಾಗಲೇ ಆ ಈಗಾಗಲೇ ಒಂದು ವರದಿ ಅಂತ ಸಿಕ್ಕಿರುವಂತಹ ಮಾಹಿತಿಗಳ ಪ್ರಕಾರವಾಗಿ ಸಾಕಷ್ಟು ದಾಖಲಾತಿಗಳು ಈಗಾಗಲೇ ಮುಡಾದಲ್ಲೂ ಕೂಡ ಮಿಸ್ ಆಗಿರುವಂತದ್ದು. ಯಾಕಂದ್ರೆ ಒಂದಷ್ಟು ದಾಖಲಾತಿಗಳನ್ನ ಸಚಿವರು ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಮತ್ತೊಂದು ದಾಖಲಾತಿಗಳನ್ನ ಈಗಾಗಲೇ ಒಂದು ಆಯೋಗ ತನಿಖೆ ಮಾಡ್ತಾ ಇದೆ.
Okay
ಸೊ ಹೀಗಾಗಿ ಒಂದಷ್ಟು ಗೊಂದಲ ಅಂತೂ ಮುಡಾ ಆಯುಕ್ತರಿಗೂ ಇದೆ. ಯಾಕಂದ್ರೆ ಸಾಕಷ್ಟು ಪತ್ರಗಳು ಬರ್ತಾರೆ ಕಾರಣಕ್ಕಾಗಿ ಅವ್ರಿಗೆ ಈ ಕೆಲಸ ಮಾಡ್ಬೇಕಾ ಅಥವಾ ದಾಖಲೆಗಳ ಒದಗಿಸ್ಬೇಕಾ, ಒಂದಷ್ಟು ಗೊಂದಲದಲ್ಲೂ ಕೂಡ ಈಗಾಗಲೇ ಮುಡಾ ಆಯುಕ್ತರು ಕೂಡ ಇದ್ದಂತೆ ಕಾಣ್ತಾ ಇರುವಂತದ್ದು. Srilakshmi.
right, thank you Vinod ಡೀಟೇಲ್ಸ್ಗಾಗಿ.